ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಡಿಯೋ ಇದು. ನಿನ್ನೆ ಇಡೀ ದಿನ ಸುದ್ದಿ ಆದಂತ ವಿಚಾರ ರಾಷ್ಟ್ರ ಮಟ್ಟದಲ್ಲಿ ಹೇಗೆ ಸುದ್ದಿ ಆಗ್ಬಿಡ್ತು ಅಂದ್ರೆ, ಇಡೀ ಕರ್ನಾಟಕವನ್ನ ಅಥವಾ ಕನ್ನಡಿಗರನ್ನ ವಿಲನ್ಗಳು ಎನ್ನುವ ರೀತಿಯಲ್ಲಿ ಬಿಂಬಿಸಲಾಯಿತು, ಅಥವಾ ಕನ್ನಡಿಗರಿಂದ ಹೊರರಾಜ್ಯದವರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಜಾಸ್ತಿ ಆಗ್ತಿದೆ ಎನ್ನುವ ರೀತಿಯಲ್ಲಿ ಬಿಂಬಿಸಲಾಯಿತು. ಆದರೆ ಸಂಜೆಯ ಸುಮಾರಿಗೆ ಆ ಕೇಸ್ ಉಲ್ಟಾ ಆಯ್ತು. ಅದೇನಪ್ಪಾ ಅಂದ್ರೆ, ಕನ್ನಡಿಗರಿಂದ ಹೊರರಾಜ್ಯದವರ ಮೇಲೆ ದೌರ್ಜನ್ಯ ಆಗ್ತಾ ಇಲ್ಲ, ಈ ವಿಪರೀತ ನಮ್ಮ ರಾಜ್ಯಕ್ಕೆ ಎಂಟ್ರಿ ಕೊಡ್ತಿದ್ದಾರಲ್ಲ ಹೊರರಾಜ್ಯದವರು, ಅವರಿಂದಲೇ ಕನ್ನಡಿಗರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದೆ ಅಂತ ಹೇಳಿ. ಓರ್ವ ಯೋಧ ಅಥವಾ wing commander, Indian air force ನಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿ ತಾನು ಯೋಧ ಎನ್ನುವ ಕಾರಣಕ್ಕಾಗಿ ಆ ಸಿಂಪತಿಯನ್ನ ಗಿಟ್ಟಿಸಿಕೊಂಡು ಇಡೀ ದೇಶವನ್ನ ಆತ ಬಕ್ರ ಮಾಡುವಂತ ಕೆಲಸವನ್ನ ಮಾಡ್ಬಿಟ್ಟ, ಮಾಧ್ಯಮದವರನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ದ, ಪೊಲೀಸ್ ಇಲಾಖೆಯನ್ನು ಕೂಡ ಕಂಪ್ಲೀಟ್ ಆಗಿ ದಿಕ್ಕು ತಪ್ಪುವ ರೀತಿಯಲ್ಲಿ ಆತ ನೋಡ್ಕೊಂಡು ಬಿಟ್ಟ. ಆರಂಭದಲ್ಲಿ ಎಲ್ಲರೂ ಕೂಡ ಅವನ ಪರವಾಗಿ ನಿಂತ್ಕೊಂಡು ಬಿಟ್ರು. ಅಯ್ಯೋ ಯೋಧ, ಅಯ್ಯೋ ವಿಂಗ್ ಕಮಾಂಡರ್, ದೇಶಕ್ಕೋಸ್ಕರ ಸೇವೆ ಮಾಡ್ತಿದ್ದಾನೆ, ಅಂಥವನಿಗೆ ಹೀಗಾಗಿ ಬಿಡ್ತಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಬಾಯಿ ಬಿಡ್ಕೊಂಡು ಬಿಟ್ರು. ಎಲ್ಲರೂ ಕೂಡ ಆತನ ಪರವಾಗಿ ನಿಂತ್ಕೊಂಡ್ಬಿಟ್ರು. ಅದಾದ ಬಳಿಕ CC camera ದೃಶ್ಯಗಳಿದ್ವಲ್ಲ, ಆತನ ನಾಟಕವನ್ನ, ಆತನ ಕುತಂತ್ರ ಬುದ್ಧಿಯನ್ನ ಎಲ್ಲವನ್ನೂ ಕೂಡ ಬಟಾಬೈಲು ಮಾಡ್ಬಿಟ್ಟಿದೆ. ಒಂದು ಕಡೆ ಘಟನೆಗೆ ಸಂಬಂಧಪಟ್ಟ ವಿವರಿಸ್ತೇನೆ, ಅದಕ್ಕೂ ಮುನ್ನ ಒಂದಷ್ಟು ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಬೇಕು. ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಅಥವಾ ವಿಶೇಷವಾಗಿ ಬೆಂಗಳೂರಿನಲ್ಲಿ ಕ್ರೈಮ್ ಚಟುವಟಿಕೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಪ್ರತಿದಿನ ಒಂದಲ್ಲ ಒಂದು ಇನ್ಸಿಡೆಂಟ್ ನಡೀತಾನೆ ಇದೆ. ಆದ್ರೆ ನಾವು ಗಮನಿಸಬೇಕಾಗಿರುವಂತ ವಿಚಾರ ಏನ್ ಗೊತ್ತಾ? ಆ ಕ್ರೈಮ್ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಿರುವಂತವ್ರು ನಮ್ಮವರಲ್ಲ, ಈ ಹೊರರಾಜ್ಯದಿಂದ ಬಂದವರಿದ್ದಾರಲ್ಲ, ಅನ್ನವನ್ನು ಹುಡುಕಿಕೊಂಡು ಹಾಗೆ ಬಂದಂತವರು ಇಲ್ಲಿ ಕ್ರೈಮ್ ಚಟುವಟಿಕೆಗಳಲ್ಲಿ ತಮ್ಮಂತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕದ ಹೆಸರು ಹಾಳಾಗುವಂತೆ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡಿಲ್ಲ ಅಂತಾದ್ರೆ, ವಲಸಿಗರನ್ನ ಕಂಟ್ರೋಲ್ ಮಾಡಿಲ್ಲ ಅಂತಾದ್ರೆ, ಅಥವಾ ವಲಸಿಗರಿಗೆ ಒಂದು ಫಿಲ್ಟರ್ ಹಾಕಿಲ್ಲ ಅಂತಾಗ್ಬಿಟ್ರೆ ಕರ್ನಾಟಕದ ಪರಿಸ್ಥಿತಿ ಅಥವಾ ಬೆಂಗಳೂರಿನ ಪರಿಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಜಾಗ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ. ಕನ್ನಡಿಗರ ಮೇಲೆ ನಿರಂತರವಾಗಿ ದೌರ್ಜನ್ಯ ದಬ್ಬಾಳಿಕೆ ನಡೆಯೋದಕ್ಕೆ ಆರಂಭ ಆಗಿಬಿಡುತ್ತೆ. ಆದ್ರೆ ಇವರೆಲ್ಲರೂ ಕೂಡ ಬಿಂಬಿಸೋದು ಹೇಗೆ ಗೊತ್ತಾ? ರಾಷ್ಟ್ರ ಮಟ್ಟದಲ್ಲಿ ಉತ್ತರ ಭಾರತ ರಾಜ್ಯಗಳು ಅದ್ಭುತ, ಅಮೋಘ, ಅಭಿವೃದ್ಧಿ ಹೊಂದಿದ್ದಾವೆ, ಹಾಗೆ ಹೀಗೆ ಬೇಕಾದಷ್ಟು ಉದ್ಯೋಗ ಸೃಷ್ಟಿ ಆಗ್ತಿದೆ ಅಂತ. ಆದರೆ ಕೆಲಸವನ್ನ ಅವರೆಲ್ಲರೂ ಕೂಡ ಅರಸಿಕೊಂಡು ಬರೋದು ನಮ್ಮ ರಾಜ್ಯಕ್ಕೆ ಅಥವಾ ದಕ್ಷಿಣ ಭಾರತ ರಾಜ್ಯಗಳಿಗೆ. ಅಲ್ಲಿ ಅಭಿವೃದ್ಧಿ ಆಗ್ತಿದೆ, ಅಲ್ಲಿ ವಾಸಕ್ಕೆ ಯೋಗ್ಯವಾದಂತ ವಾತಾವರಣ ಇದೆ, ಅದ್ಭುತ ಅಮೋಘ ಅಂತಂದ್ರೆ ಇಲ್ಲಿ ಯಾಕೆ ಬರ್ಬೇಕು ಸ್ವಾಮಿ? ಇಲ್ಲಿ ಬಂದಂತವ್ರು ಸುಮ್ಮನೆ ತಮ್ಮ ಪಾಡಿಗೆ ತಾವು ಕೆಲಸವನ್ನ ಮಾಡ್ಕೊಂಡು ವಾಪಸ್ ಹೋಗ್ತಾರೆ? ಇಲ್ಲ, ಇಲ್ಲಿದ್ದಂಥವ್ರ ಮೇಲೆ ದಬ್ಬಾಳಿಕೆ, ಇಲ್ಲಿದ್ದಂಥವ್ರ ಮೇಲೆ ದೌರ್ಜನ್ಯ, ಹಾಗೆ ನಮ್ಮ ರಾಜ್ಯವನ್ನ ಬೆಂಗಳೂರನ್ನ ಬೇರೆ ಬೇರೆ ರೀತಿಯಲ್ಲಿ ಬಿಂಬಿಸೋಕ್ ಶುರು ಮಾಡ್ಕೊಂಡು ಬಿಡೋದು. ಅಯ್ಯೋ ಹಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರೆ, ಕನ್ನಡ ಮಾತಾಡುವಂತಾರೆ, ಮತ್ತೊಂದು ಮಗದೊಂದು ಅಂತ ಹೇಳಿ. ಆದ್ರೆ ಒಂದು ಅರ್ಥ ಮಾಡ್ಕೊಳ್ಬೇಕು, ಕನ್ನಡಿಗರಷ್ಟು ವಿಶಾಲ ಹೃದಯದವ್ರು ಯಾರೂ ಕೂಡ ಇಲ್ಲ.
ನಮ್ಮವರಷ್ಟು ಅವರಿಗೆ ಸ್ಪಂದಿಸುವಂತವ್ರು, ಸಹಕರಿಸುವಂತವ್ರು ಯಾರೂ ಕೂಡ ಇಲ್ಲ. ಅವ್ರು ಯಾವ ಭಾಷೆ ಮಾತಾಡ್ಲಿ ನಾವು ಮಾತಾಡೋದಕ್ಕೆ ಶುರು ಮಾಡ್ಕೊಳ್ತೀವಿ. ಅವ್ರು ಏನ್ ಬೇಕಾದ್ರೂ ಕೇಳಲಿ, ಅವ್ರಿಗೆ ನಾವು ಸಹಕಾರವನ್ನ ಕೊಡೋದಕ್ಕೆ ಶುರು ಮಾಡ್ಕೊಳ್ತೀವಿ. ಅತಿಥಿ ದೇವೋ ಎನ್ನುವ ಭವ ಎನ್ನುವಂತ ಮನಸ್ಥಿತಿಯಿಂದ ಅವ್ರನ್ನ ಪೂರ್ಣ ಪ್ರಮಾಣದಲ್ಲಿ ನಾವು ಅವ್ರನ್ನ welcome ಮಾಡ್ತೀವಿ. ಆದ್ರೆ ನಮ್ಮ ಮೇಲೆ ಅವ್ರದ್ದು ಗೂಬೆ ಕೂರಿಸೋದು, ನಮ್ಮ ಮೇಲೆ ಅವ್ರದ್ದು ದೌರ್ಜನ್ಯ, ನಮ್ಮ ಮೇಲೆ ಅವ್ರದ್ದು ದಬ್ಬಾಳಿಕೆ. ರಾಜ್ಯ ಸರ್ಕಾರ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಳ್ಳಲೇಬೇಕು. ಒಂದು ಹಂತಕ್ಕೆ ಕಂಟ್ರೋಲ್ ಮಾಡ್ಲೇಬೇಕಾಗತ್ತೆ ವಲಸಿಗರನ್ನ. ಇಲ್ಲ ಅಂತ ಆಗಿಬಿಟ್ರೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಹಾಗೆ ಕನ್ನಡ ಭಾಷೆಗೆ ಯಾವುದೇ ಅಸ್ತಿತ್ವವೂ ಕೂಡ ಇರೋದಿಲ್ಲ. ನಾನು ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ. ಓರ್ವ ಯೂಟ್ಯೂಬರ್ ಜನರನ್ನು ಕೇಳ್ತಾ ಇರ್ತಾರೆ, ಕರ್ನಾಟಕದಲ್ಲಿ ಅಫಿಷಿಯಲ್ ಲ್ಯಾಂಗ್ವೇಜ್ ಯಾವುದು ಅಂತ. ಬಹುತೇಕರಿಗೆ ಗೊತ್ತೇ ಇಲ್ಲ. ಒಬ್ರು ಹೇಳ್ತಾರೆ ಹಿಂದಿ ಅಂತಾರೆ, ಒಬ್ರು ಮಲಯಾಳಂ ಅಂತಾರೆ, ಒಬ್ರು ತಮಿಳ್ ಅಂತಾರೆ, ತೆಲುಗು ಅಂತಾರೆ. ಒಬ್ರೇ ಒಬ್ರು ಬಾಯಲ್ಲಿ ಕನ್ನಡ ಅನ್ನೋದು ಬರ್ಲೇ ಇಲ್ಲ. ಯಾಕೆ ಹೇಳಿ? ಅಂಥದ್ದೊಂದು ವಾತಾವರಣ ಪರಿಸ್ಥಿತಿ ನಮ್ಮಲ್ಲಿ ನಿರ್ಮಾಣ ಆಗಿಬಿಟ್ಟಿದೆ. ಅಂಥದ್ರಲ್ಲಿ ಅಲ್ಲಿಂದ ಬಂದಂಥವ್ರು ಇಲ್ಲಿ ಇಲ್ಲ ಕನ್ನಡ ಮಾತಾಡುವಂತ ದೌರ್ಜನ್ಯ ಮಾಡಿದ್ರು, ಹಂಗ್ ಮಾಡಿದ್ರು, ಹಿಂಗ್ ಮಾಡಿದ್ರು, ಅದ್ ಯಾವ ಬಾಯಲ್ಲಿ ಹೇಳ್ತಾರೋ ಗೊತ್ತಿಲ್ಲ. ಓಕೆ, ಅದೆಲ್ಲವನ್ನು ಕೂಡ ಪಕ್ಕಕ್ಕಿಡೋಣ. ಈಗ ಈ ಘಟನೆಯ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳು, ನಿನ್ನೆ ಬೆಳಿಗ್ಗೆ 6 ಗಂಟೆಯ ಸುಮಾರಿಗೆ CV Raman ನಗರದಲ್ಲಿ ವಿಂಗ್ ಕಮಾಂಡರ್ ಆಗಿರುವಂತಹ sheeladitya Bose, ಮೂಲತಃ ಕೋಲ್ಕತ್ತಾದವರು, ಅವರ ಪತ್ನಿ ಮಧುಮಿತಾ ಬೆಂಗಳೂರಿನಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಅವರು ಕೂಡ DRDOದಲ್ಲಿ ಕೆಲಸವನ್ನ ಮಾಡ್ತಿದ್ದಂಥವರು. ಹೆಂಡತಿಯನ್ನ ನೋಡೋದಕ್ಕೆ sheeladitya Bose ಬೆಂಗಳೂರಿಗೆ ಬಂದಿರ್ತಾರೆ. ಅದಾದ ಬಳಿಕ ಅವ್ರ ತಂದೆಗೇನೋ ಹುಷಾರಿರೋದಿಲ್ಲಂತೆ, ಹೀಗಾಗಿ ಕಲ್ಕತ್ತಾಗೆ ಅವರು ವಾಪಸ್ಸು ಹೋಗ್ಬೇಕಾಗಿರುತ್ತೆ. ಹೀಗಾಗಿ ಏರ್ಪೋರ್ಟ್ ಕಡೆಗೆ ಅವರು ಹೋಗ್ತಿರ್ತಾರೆ, ವಿಮಾನ ನಿಲ್ದಾಣಕ್ಕೆ ಅಂತ ಹೇಳಿ ಗಂಡ ಹೆಂಡತಿ ಇಬ್ರು ಕೂಡ ಕಾರಲ್ಲಿ ಹೋಗ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಟೆಕ್ಕಿಯಾಗಿ ಕೆಲಸವನ್ನ ಮಾಡುವಂತ ವಿಕಾಸ್ ಕುಮಾರ್ ಎನ್ನುವಂತ ವ್ಯಕ್ತಿ ಬೈಕಲ್ಲಿ ಬರ್ತಿರ್ತಾರೆ. ಬೈಕಲ್ಲಿ ಬರುವಾಗ ಕಾರು ಮತ್ತೆ ಬೈಕ್ ಟಚ್ ಆಗ್ಬಿಡುತ್ತೆ. ಬೆಂಗಳೂರಿನಲ್ಲಿ ಸಹಜ ಈ ಕಾರು ಬೈಕ್ ಎಲ್ಲವೂ ಕೂಡ ಟಚ್ ಆಗೋದು. ಆಗ ಸಾರಿ ಸಾರಿ ಅಂದ್ಬಿಟ್ರೆ ಮುಗಿದು ಹೋಗ್ಬಿಡುತ್ತೆ. ಆದ್ರೆ ತುಂಬಾ ಜನ ಏನಾಗ್ ಮಾಡ್ಬಿಡ್ತಾರೆ, ಅದನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡು ಗಲಾಟೆ ಜಗಳ ಅಂತದೆಲ್ಲದಕ್ಕೂ ಕೂಡ ಇಳಿದ್ಬಿಡ್ತಾರೆ. ಇಲ್ಲೇನಾಯ್ತು, ವಿಕಾಸ್ ಕುಮಾರ್ ಹಾಗೆ ಅವರ ಕಾರಿಗೆ ಟಚ್ ಆಗ್ಬಿಡುತ್ತೆ. ಅದ್ರಲ್ಲಿ ಯಾರು ಸರಿನೋ ಯಾರು ತಪ್ಪು ಏನೋ ಗೊತ್ತಿಲ್ಲ. ಡ್ರೈವಿಂಗ್ ಮಾಡ್ತಾ ಇದ್ದಂಥವ್ರು ಈ sheeladitya Bose ಪತ್ನಿ ಆಗಿರುವಂತ ಮಧುಮಿತಾ. ಆಗ ವಿಕಾಸ್ ಕುಮಾರ್ಗೆ ಮಧುಮಿತಾ ಬೈಯೋದಿಕ್ ಶುರು ಮಾಡ್ಕೊಂಡಿದ್ದಾರೆ ಹಿಂದಿಯಲ್ಲಿ. ಆಗ ವಿಕಾಸ್ ಕುಮಾರ್ ಸ್ವಲ್ಪ ಮುಂದೆ ಹೋಗಿ ಅವ್ರನ್ನ ಪ್ರಶ್ನೆ ಮಾಡಿದ್ದಾರೆ, ಯಾಕೆ ಬೈತಿದ್ದೀರಿ ಅಂತ ಹೇಳಿ. ಆಗ್ಲೂ ಕೂಡ ಅವರು ಕೆಟ್ಟದಾಗಿ ಬೈಯೋದಿಕ್ ಶುರು ಮಾಡ್ಕೊಂಡಿದ್ದಾರೆ. ಆಗ ವಿಕಾಸ್ ಕುಮಾರ್ಗೆ ಅದನ್ನು ತಡ್ಕೊಳ್ಳೋಕ್ ಸಾಧ್ಯ ಆಗಿಲ್ಲ. ಸ್ವಲ್ಪ ಮುಂದೆ ಹೋಗಿ ಅವರ ಕಾರಿಗೆ ಅಡ್ಡ ಹಾಕಿದ್ದಾರೆ. ನೀವೇ ಕಾರನ್ನ ಟಚ್ ಮಾಡಿ ನನ್ನ ಬೈಕಿಗೆ ಸ್ಕ್ರಾಚ್ ಮಾಡಿ ನನಗೆ ನೀವು ಅವಾಚ್ಯ ಪದಗಳಿಂದ ನಿಂದಿಸೋದು ಎಷ್ಟರ ಮಟ್ಟಿಗೆ ಸರಿ ಅಂತ. ಅಷ್ಟಕ್ಕೆ ಒಳಗಡೆ ಇದ್ದಂತ ವಿಂಗ್ ಕಮಾಂಡರ್ಗೆ ಕೋಪ ನೆತ್ತಿಗೇರಿ ಬಿಡುತ್ತಪ್ಪ. ಅದ್ ಹೆಂಗ IAF ಅಲ್ಲಿ ಈ ವ್ಯಕ್ತಿಯನ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರು, ಅದ್ ಹೆಂಗೆ ಈ ವ್ಯಕ್ತಿ ವಿಂಗ್ ಕಮಾಂಡರ್ ಆಗಿಬಿಟ್ರು. ವಿಂಗ್ ಕಮಾಂಡರ್ ಅಂದ್ರೆ ದೇಶ ಸೇವೆ ಅಂದ್ರೆ ಕೇವಲ ಬಾರ್ಡರ್ ನಿಂತ್ಕೊಂಡು ಸೇವೆ ಮಾಡೋದಲ್ಲ, ಪ್ರತಿಯೊಬ್ಬ ನಾಗರಿಕರ ಪರವಾಗಿ ಅಥವಾ ಎಲ್ಲರ ಪರವಾಗಿ ನಿಂತ್ಕೊಳ್ಬೇಕಾಗಿದ್ದು. ಅಂಥದ್ರಲ್ಲಿ ಬರೀ ಬೈಕ್ ಟಚ್ ಆಯ್ತು ಅಂತ ಅದನ್ನ ತಡ್ಕೊಳ್ಳೋಕ್ ಸಾಧ್ಯ ಆಗದೆ ಹೊರಗಡೆ ಬರ್ತಾ ಇದ್ದ ಹಾಗೆ ವಿಕಾಸ್ ಕುಮಾರ್ಗೆ ಅದು ಹೆಂಗ್ ಹೊಡೆದು ಬಿಟ್ಟಿದ್ದಾರೆ ಈ ವಿಂಗ್ ಕಮಾಂಡರ್ ಅಂದ್ರೆ, ಹೇಳೋದಕ್ಕೆ ಸಾಧ್ಯ ಇಲ್ಲ. CC camera ದೃಶ್ಯಗಳು ನಿಮಗೆ ಎಲ್ಲ ಕಡೆಗಳಲ್ಲೂ ವೈರಲ್ ಆಗ್ತದೆ ನೋಡಿ. ನಮಗೆ ಯೂಟ್ಯೂಬ್ ಅದನ್ನು ಅಲೋ ಮಾಡೋದಿಲ್ಲ, ತೋರಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಎಷ್ಟು ತೋರಿಸೋದಕ್ಕೆ ಸಾಧ್ಯವೋ ಅಷ್ಟು ನಾನು ತೋರಿಸ್ತೀನಿ. ವಿಕಾಸ್ ಕುಮಾರ್ ಸಾಯದೆ ಇದ್ದಿದ್ದೇ ಹೆಚ್ಚು, ಸಾಯುವ ಹಾಗೆ ಹೊಡೆದು ಬಿಟ್ಟಿದ್ದಾನೆ ಈ ವಿಂಗ್ ಕಮಾಂಡರ್. ಆತನಿಗೆ ನಾವು ಬಹುವಚನವನ್ನು ಕೂಡ ಕರಿಬಾರದು. ಯೋಧ ಮತ್ತೊಂದು ಹೌದು, ಗೌರವ ಇದ್ದೇ ಇರುತ್ತೆ. ಹಾಗಂತೇಳಿ ಇಂಥವ್ರು ಹೇಗೆ ಆತ IAF ಅಲ್ಲಿ ಕೆಲಸ ಮಾಡ್ತಿದ್ದಾನೋ DRDOದಲ್ಲಿ ಕೆಲಸ ಮಾಡ್ತಿದ್ದಾನೋ ಗೊತ್ತಿಲ್ಲ. ಒಟ್ಟಾರೆಗೆ ವಿಕಾಸ್ ಕುಮಾರ್ ಮನಸ್ಸಿಗೆ ಬಂದ ಹಾಗೆ ಆತ ಹೊಡೆದಿದ್ದಾನೆ. ವಿಕಾಸ್ ಕುಮಾರ್ ಫೋನ್ ಅನ್ನ ಎತ್ತಿ ನೆಲಕ್ಕೆ ಕೊಟ್ಟಿದ್ದಾನೆ. ವಿಕಾಸ್ ಕುಮಾರ್ ಕೀಯನ್ನ ಕಿತ್ಕೊಂಡು ಆತ ಎಸೆಯುವಂತ ಕೆಲಸವನ್ನ ಮಾಡಿದ್ದಾನೆ. ಇಷ್ಟೆಲ್ಲ ಆಯ್ತಾ? ವಿಕಾಸ್ ಕುಮಾರ್ ಸಹಜವಾಗಿ ಸೆಲ್ಫ್ ಡಿಫೆನ್ಸ್ ಅಂತ ಮಾಡ್ಕೊಂಡಿದ್ದಾರೆ. ಆಗ ವಿಕಾಸ್ ಕುಮಾರ್ ಕೈಯಲ್ಲಿ ಕೀ ಇತ್ತಲ್ಲ, ಕೀನ ಅಡ್ಡ ಹಿಡಿದಾಗ ವಿಂಗ್ ಕಮಾಂಡರ್ ಮೂಗು ಹಾಗೆ ತಲೆಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಇಷ್ಟು ಇನ್ಸಿಡೆಂಟ್ ಆಯ್ತು. ಅಲ್ಲಿದ್ದಂತ ಸ್ಥಳೀಯರು ಕೂಡ ಬಿಡಿಸೋದಿಕ್ಕೆ ಪ್ರಯತ್ನವನ್ನ ಪಟ್ಟರು, ಆದ್ರೆ ಯಾರಿಗೂ ಕೂಡ ಬಿಡಿಸೋದಿಕ್ಕೆ ಸಾಧ್ಯ ಆಗಿಲ್ಲ. ವಿಂಗ್ ಕಮಾಂಡರ್ ವಿಕಾಸ್ ಕುಮಾರ್ಗೆ ಸರಿಯಾಗಿ ಹೊಡೆದು ಬಿಟ್ಟಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಆದ್ರೂ ಆ ವಿಂಗ್ ಕಮಾಂಡರ್ ಸುಮ್ಮನೆ ಇರ್ಬೇಕಿತ್ತ? ಆತ ಏನ್ ಮಾಡಿದ್ದಾನೆ ಗೊತ್ತಾ? ಅದಾದ ಬಳಿಕ ಸುರಿಯುವಂತ ರಕ್ತದಲ್ಲೇ ಒಂದು ವಿಡಿಯೋವನ್ನ ಮಾಡಿದ್ದಾನೆ ಆತ. ಕರ್ನಾಟಕದಲ್ಲಿ ಏನಾಗ್ತಿದೆ, ಕರ್ನಾಟಕದಲ್ಲಿ ಹೊರಗಡೆಯವ್ರ ಮೇಲೆ ದೌರ್ಜನ್ಯ ನಡೀತಾ ಇದೆ ನೋಡಿ, ಓರ್ವ ಬೈಕ್ ಸವಾರ ನಾವು ಜಸ್ಟ್ ಪ್ರಶ್ನೆ ಮಾಡಿದ್ದಕ್ಕೆ, ಯಾಕಪ್ಪ ಬೈಕ್ ಟಚ್ ಮಾಡಿದೆ ಅಂತ ಕೇಳಿದ್ದಕ್ಕೆ ನನಗೆ ನೋಡಿ ಸಾಯುವ ಹಾಗೆ ಹೊಡೆದು ಬಿಟ್ಟಿದ್ದಾನೆ. ಅಷ್ಟು ಮಾತ್ರ ಅಲ್ಲ, ನನ್ನ ಕಾರ್ನಲ್ಲಿ DRDO ಅಂತ ಬೋರ್ಡ್ ಇತ್ತು. DRDO ಅಂತ ಬೋರ್ಡ್ ನೋಡ್ತಾ ಇದ್ದ ಹಾಗೆ ನಾನೊಬ್ಬ ಯೋಧ ಅನ್ನೋದನ್ನು ಕೂಡ ಆತ ಗಮನಿಸದೆ, ನಾನೊಬ್ಬ ಯೋಧ ಅಂತ ಹೇಳಿದರೂ ಕೂಡ ಆತ ಕೇಳದೆ, ಓಯ್ ನೀನು ಹೊರಗಡೆಯಿಂದ ಬಂದಿದ್ದೀಯಾ, ಕನ್ನಡ ಮಾತಾಡು, Kannadiga ರ ಮೇಲೆ ಹಂಗೆ ಮಾಡ್ತಿದ್ಯಾ ಹಿಂಗ್ ಮಾಡ್ತಿದ್ಯಾ ಅಂತ ಹೇಳಿ ಆತ ನನ್ನ ಮೇಲೆ ದೌರ್ಜನ್ಯವನ್ನ ಎಸಗಿ ಬಿಟ್ಟ ಅಂತ ಹೇಳಿ ಎಲ್ಲವನ್ನು ಕೂಡ ಆತ ಟ್ವಿಸ್ಟ್ ಮಾಡಿಬಿಡ್ತಾನೆ. ಏನು, ಯೋಧ ಎನ್ನುವಂತ ಸಿಂಪತಿಯನ್ನ ಗಿಟ್ಟಿಸಿಕೊಂಡು ಕನ್ನಡ ಮಾತಾಡುವಂತ ನನ್ನ ಮೇಲೆ ದೌರ್ಜನ್ಯ ಮಾಡಿಬಿಟ್ಟ, ಹೊರ ರಾಜ್ಯದವನು ಅಂತ ಹೇಳಿ ನನ್ನ ಮೇಲೆ ದಬ್ಬಾಳಿಕೆ ಮಾಡಿಬಿಟ್ಟ, ನಾನು ಯೋಧ ಅನ್ನೋದು ಗೊತ್ತಿದ್ದು ಕೂಡ ನನಗೆ ಮನಸ್ಸಿಗೆ ಬಂದ ಹಾಗೆ ಬೈದು ಹೊಡೆದು ಬಿಟ್ಟ ಎನ್ನುವ ರೀತಿಯಲ್ಲಿ ಆತ ಈ ಕತೆಗೆ ಟ್ವಿಸ್ಟ್ ಅನ್ನ ಕೊಟ್ಟು ಬಿಡ್ತಾನೆ. ಅದಾದ ಬಳಿಕ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಗೆ ಹೋಗಿ ಅವರ ಪತ್ನಿ ದೂರನ್ನು ಕೂಡ ಕೊಟ್ಟು ಬಿಡ್ತಾರೆ. ಪೊಲೀಸರು ಈ ವಿಂಗ್ ಕಮಾಂಡರ್ ಅಲ್ವಾ, ಈತ ಹೇಳಿದಂತ ಕಥೆಯನ್ನ ನಂಬಿ ಬಿಡ್ತಾರೆ. ಅವರು ಜಾಸ್ತಿ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ, ನಂಬಿ ಬಿಡ್ತಾರೆ. ಸೀದಾ ವಿಕಾಸ್ ಕುಮಾರ್ ಮನೆಗೆ ಹೋಗ್ತಾರೆ ನಾಲ್ಕೈದು ಜನ ಪೊಲೀಸರು. ಅಲ್ಲಿ ಎಲ್ಲರ ಎದುರಲ್ಲೇ ವಿಕಾಸ್ ಕುಮಾರನ್ನ ಎಳ್ಕೊಂಡು ಸೀದಾ ಸ್ಟೇಷನ್ಗೆ ಬರ್ತಾರೆ. ಅಲ್ಲಿ ವಿಚಾರಣೆಯನ್ನು ಕೂಡ ಆರಂಭಿಸ್ತಾರೆ. ಆಗ ವಿಕಾಸ್ ಕುಮಾರ್ ನಡೆದಂತ ಸತ್ಯವನ್ನ ಹೇಳ್ತಾರೆ. ಸರ್, ನಾನು ಅಂಥದ್ದೇನು ಕೂಡ ಮಾಡಿಲ್ಲ, ಬೈಕ್ ಟಚ್ ಆಗಿದ್ದು ಹೌದು, ಅದಕ್ಕೆ ನಾನು ಕೂಡ ಪ್ರಶ್ನೆ ಮಾಡಿದೆ, ಅವರು ಕೂಡ ಪ್ರಶ್ನೆ ಮಾಡಿದ್ರು, ಅದಾದ ಬಳಿಕ ನನಗೆ ಸರಿಯಾಗಿ ಹೊಡೆದು ಬಿಟ್ಟಿದ್ದಾರೆ, ಈಗ ಎಲ್ಲವಕ್ಕೂ ಕೂಡ ಟ್ವಿಸ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಆನಂತರ ಪೊಲೀಸರು CC camera ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿದಾಗ ಈ ವಿಂಗ್ ಕಮಾಂಡರ್ ಅಸಲಿಯತ್ತು ಅಥವಾ ನಾಟಕ ಎಲ್ಲವೂ ಕೂಡ ಬಯಲಾಗಿಬಿಟ್ಟಿದೆ. ಎಂಥ ನಾಟಕಕಾರನ್ರಿ! ಈತನ ಮಾತನ್ನ ನಂಬಿಕೊಂಡಂತ ರಾಷ್ಟ್ರೀಯ ಮಾಧ್ಯಮಗಳು ಹಿಂದೆ ಮುಂದೆ ನೋಡಿಲ್ಲ, ಇನ್ನೊಂದು ಸೈಡ್ ಸ್ಟೋರಿಯನ್ನು ಕೂಡ ಕೇಳಿಲ್ಲ, ಅಥವಾ ಬೇರೆ ಏನಾದ್ರೂ ಸಾಕ್ಷಿ ಇದೆಯಾ ಅದು ಯಾವುದನ್ನು ಕೂಡ ಪರಿಶೀಲನೆ ಮಾಡಿಲ್ಲ. ಮಾಧ್ಯಮಗಳಲ್ಲಿ, ರಾಷ್ಟ್ರೀಯ ಮಾಧ್ಯಮಗಳ ಸುದ್ದಿಯೋ ಸುದ್ದಿ, ನೋಡಿ ಯೋಧನಿಗೆ ಅನ್ಯಾಯ, ನೋಡಿ ಓರ್ವ ಯೋಧನಿಗೆ Kannadiga ಹೆಂಗ ಮನಸ್ಸಿಗೆ ಬಂದಂಗೆ ಹೊಡೆದು ಬಿಟ್ಟಿದ್ದಾನೆ, ಯೋಧ ಅನ್ನೋದನ್ನು ಕೂಡ ನೋಡಿಲ್ಲ. ಕರ್ನಾಟಕದಲ್ಲಿ ಏನಾಗ್ತಿದೆ, ಕರ್ನಾಟಕದಲ್ಲಿ ಹೊರ ರಾಜ್ಯದವ್ರು ಹೋಗೋದಕ್ಕೆ ಸಾಧ್ಯ ಆಗ್ತಿಲ್ವಾ, ಕರ್ನಾಟಕದಲ್ಲಿ ಬೇರೆ ರಾಜ್ಯದವ್ರು ಬದುಕುವ ಹಾಗಿಲ್ವಾ, ಹಾಗೆ ಹೀಗೆ ಅಂತ ಹೇಳಿ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಇಡೀ ಕರ್ನಾಟಕವನ್ನೇ ವಿಲನ ಮಾಡಿಬಿಟ್ರು ಅಥವಾ ಕನ್ನಡಿಗರನ್ನ ಒಂದ್ ರೀತಿಯಲ್ಲಿ ಕೆಟ್ಟದಾಗಿ ಬಿಂಬಿಸುವಂತ ಕೆಲಸ ಇಡೀ ದಿನ ನಡೀತು ನಿನ್ನೆ. ನೀವು ರಾಷ್ಟ್ರೀಯ ಮಾಧ್ಯಮಗಳು ನೋಡಿದ್ರೆ ಗೊತ್ತಿರುತ್ತೆ, ಟ್ವಿಟರ್ನಲ್ಲೂ ಅದೇ ಟ್ರೆಂಡು, ಸೋಷಿಯಲ್ ಮೀಡಿಯಾದಲ್ಲೂ ಅದೇ ಟ್ರೆಂಡು, ಎಲ್ಲಾ ಕಡೆಗಳಲ್ಲೂ ಅದೇ ಟ್ರೆಂಡು. ವಿಕಾಸ್ ಕುಮಾರ್ ಬೆಂಬಲಕ್ಕೆ ಯಾರಂದ್ರೆ ಯಾರು ಕೂಡ ನಿಂತ್ಕೊಳ್ಳಿಲ್ಲ. ಯಾಕಂದ್ರೆ ಅಸಲಿ ಸತ್ಯ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಆದ್ರೆ ಸಂಜೆ ಸುಮಾರಿಗೆ ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರುತ್ತೆ. ಈಗ ಸದ್ಯ ಏನಾಗಿದೆ ಅಂದ್ರೆ, ವಿಕಾಸ್ ಕುಮಾರ್ ಪರವಾಗಿ ಕನ್ನಡಿಗರು ಅಥವಾ ಕನ್ನಡ ಸಂಘಟನೆಗಳು ಹೋರಾಟವನ್ನ ಮಾಡ್ತಿದ್ದಾರೆ. ರೂಪೇಶ್ ರಾಜಣ್ಣ ಹೀಗೆ ಸಾಕಷ್ಟು ಮಂದಿ ಸ್ಟೇಷನ್ಗೂ ಕೂಡ ಹೋದ್ರು. ಅಂತಿಮವಾಗಿ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ವಿಕಾಸ್ ಕುಮಾರ್ ಕುಟುಂಬಸ್ಥರು ಇದೀಗ ವಿಂಗ್ ಕಮಾಂಡರ್ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಕೊನೆಯದಾಗಿ ಇದೀಗ ವಿಂಗ್ ಕಮಾಂಡರ್ ವಿರುದ್ಧ FIR ದಾಖಲಾಗಿದೆ. ಈಗ ಪೊಲೀಸರು ಮಾಡಬೇಕಾದಂತ ಕೆಲಸ ಏನು ಗೊತ್ತಾ? ವಿಂಗ್ ಕಮಾಂಡರ್ ಪತ್ನಿ ದೂರು ಕೊಡ್ತಾ ಇದ್ದ ಹಾಗೆ ಹಿಂದೆ ಮುಂದೆ ನೋಡದೆ ಮನೆಗೆ ಹೋಗಿ ವಿಕಾಸ್ ಕುಮಾರನ್ನ ಎಳ್ಕೊಂಡು ಬಂದ್ರಲ್ಲ, ಅದೇ ರೀತಿಯಾಗಿ ವಿಂಗ್ ಕಮಾಂಡರ್ ಅನ್ನೋದನ್ನು ಕೂಡ ನೋಡದೆ ಆತನನ್ನ ಕತ್ತಿಪಟ್ಟಿ ಹಿಡಿದು ಎಳ್ಕೊಂಡು ಬರಬೇಕು. ಹಾಗೆ DRDOದವರು ಕೂಡ ಆ ವಿಂಗ್ ಕಮಾಂಡರ್ ವಿರುದ್ಧ ಆಂತರಿಕವಾದಂತ ತನಿಖೆಯನ್ನು ನಡೆಸಬೇಕು. ಯಾಕಂದ್ರೆ ಆ ತರ ಹೊಡೆದು ಬಿಟ್ಟಿದ್ದಾನೆ ಆತ ವಿಕಾಸ್ ಕುಮಾರ್ಗೆ. ಆತ ಈ IAF ಅಲ್ಲಿ ಇರೋದಕ್ಕೆ ಯೋಗ್ಯನೇ ಅಲ್ಲ. ಆತ ಯೋಧ ಅಂತ ಅನ್ಸ್ಕೊಳ್ಳೋದಕ್ಕೆ ಯಾವ ಯೋಗ್ಯತೆಯೂ ಕೂಡ ಆತನಿಗೆ ಇಲ್ಲ. ಅಂದ್ರೆ ಇಲ್ಲಿ ಸಿಟ್ಟು ಬರೋದು ಯಾಕೆ ಅಂದ್ರೆ, ಹೊಡೆದಿರೋದು ಮಾತ್ರ ಅಲ್ಲ, ಇಡೀ ದೇಶವನ್ನೇ ಬಕ್ರ ಮಾಡುವಂತ ಕೆಲಸ, ಮಾಧ್ಯಮದವರ ದಿಕ್ಕು ತಪ್ಪಿಸುವಂತ ಕೆಲಸ, ಕಾನೂನಿನ ದಿಕ್ಕು ತಪ್ಪಿಸುವಂತ ಕೆಲಸ ಎಲ್ಲವನ್ನೂ ಕೂಡ ಮಾಡಿದ್ದಾನೆ ಅಂದ್ರೆ ಅದು ಎಂತ ಕುತಂತ್ರ ಇರ್ಬೋದು ಯೋಚನೆ ಮಾಡಿ. ಇಂಥವ್ರು ದೇಶ ಸೇವೆ ಮಾಡ್ತಾರ? ಇಂಥವ್ರು ಬರೀ ಸ್ವಾರ್ಥಿಗಳು ಅಷ್ಟೇ. ಹೆಸರಿಗೆ ನಾನೊಬ್ಬ ಯೋಧ, ದೇಶ ಸೇವಕ, ಮಣ್ಣು ಮಸಿ, ಇಂಥವ್ರು ಬರೀ ಸ್ವಾರ್ಥಿಗಳು ಅಷ್ಟೇ, ಬೇರೆ ಏನು ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಪೊಲೀಸರು ಆತನ ವಿರುದ್ಧ ಕ್ರಮ ತೆಗೆದುಕೊಳ್ಳಲೇಬೇಕಾಗತ್ತೆ. ನೋಡಿ, ಇದು ನಡೆದಂತ ಘಟನೆ. CC camera ದೃಶ್ಯ ಏನಾದ್ರೂ ಸಿಕ್ಕಿಲ್ಲ ಅಂತ ಆಗ್ಬಿಟ್ಟಿದ್ರೆ ವಿಕಾಸ್ ಕುಮಾರ್ದ ತಪ್ಪು ಅಂತ ಆಗ್ಬಿಡ್ತಿತ್ತು. ವಿಕಾಸ್ ಕುಮಾರ್ ವಿಲನ್ ಆಗ್ಬಿಡ್ತಾ ಇದ್ರು. ವಿಕಾಸ್ ಕುಮಾರ್ನ ಎಲ್ರು ನೋಡುವಂತ ದೃಷ್ಟಿಯೇ ಬದಲಾಗಿ ಹೋಗ್ಬಿಡ್ತಾ ಇತ್ತು. ಓರ್ವ ಯುವಕನ ಬದುಕೆ ಸರ್ವನಾಶ ಆಗಿ ಹೋಗ್ತಿತ್ತು. ಆತನ ನಂಬಿಕೊಂಡಿರುವಂತ ಇಡೀ ಕುಟುಂಬ ಬೀದಿಗೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡ್ತಾ ಇತ್ತು. ಇದು ಸಿಂಪಲ್ ವಿಚಾರ ಅಲ್ವೇ ಅಲ್ಲ, ತೀರಾ ಗಂಭೀರವಾದಂತ ವಿಚಾರ. ಈಗ ವಿಕಾಸ್ ಕುಮಾರ್ ವಿರುದ್ಧ ತಕ್ಷಣಕ್ಕೆ ಹೇಗೆ ಪೊಲೀಸರು ಕ್ರಮ ತೆಗೆದುಕೊಂಡ್ರು, ಆ ವಿಂಗ್ ಕಮಾಂಡರ್ ವಿರುದ್ಧವೂ ಕೂಡ ತಕ್ಷಣಕ್ಕೆ ಕ್ರಮ ತೆಗೆದುಕೊಳ್ಳಲೇಬೇಕಾಗತ್ತೆ. ಬಂಧುಗಳೇ, ಯಾಕೆ ಎಲ್ಲ ವಿಚಾರವನ್ನ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದ್ರೆ, ಇತ್ತೀಚೆಗಂತೂ ಕನ್ನಡಿಗರ ಮೇಲಿನ ದೌರ್ಜನ್ಯ, ದಬ್ಬಾಳಿಕೆ ಎಲ್ಲವೂ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ನಾವು ವಿಶಾಲ ಹೃದಯದವರು, ವಿಶಾಲ ಹೃದಯದವರು ಅಂತ ಸುಮ್ಮನೆ ಕೂತ್ಕೊಂಡಿದ್ರೆ ಮುಂದೊಂದು ದಿನ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಯಾವ ಅಸ್ತಿತ್ವವೂ ಇರೋದಿಲ್ಲ. ಕನ್ನಡಿಗರ ಪರಿಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಕನ್ನಡಿಗರು ಅಲ್ಪಸಂಖ್ಯಾತರಾಗುವ ಪರಿಸ್ಥಿತಿ ನಿರ್ಮಾಣ ಆಗಿ ಹೋಗಿಬಿಡುತ್ತೆ. ಅಷ್ಟರ ಮಟ್ಟಿಗೆ ಈ ಉತ್ತರ ಭಾರತೀಯರ ದೌರ್ಜನ್ಯ, ದಬ್ಬಾಳಿಕೆ ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದೆ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನನ್ಸ್ತದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಸಾಧ್ಯ ಆದ್ರೆ we stand with Vikas Kumar ಅಂತೇಳಿ ಒಂದು ಹ್ಯಾಶ್ ಟ್ಯಾಗ್ ಅನ್ನ ಹಾಕಿ ಒಂದು ಅಭಿಯಾನವನ್ನ ನಡೆಸೋಣ. ಕನ್ನಡಿಗರ ತಾಕತ್ತು ಏನು ಅನ್ನೋದನ್ನ ತೋರಿಸೋಣ. ಜೈ ಕನ್ನಡ ಅಂದೆ.